ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮನೆಯಲ್ಲಿ ಒಂದು ಎರಡು ಕಹಿ ಹಾಗಲಕಾಯಿನ ಇಟ್ಕೊಂಡು ಒಂದು ಸಿಹಿಯಾದ ಗೊಜ್ಜನ್ನ ನಾನು ರೆಡಿ ಮಾಡಿದ್ದೀನಿ ನೋಡಿ. ಸಿಹಿ ಅಂದರೆ ಕಹಿ ಸಿಹಿ ಮಿಕ್ಸ್ ಆಗಿರುವಂಥ ಒಂದು ಬಹಳ ರುಚಿಕರವಾದ ಗೊಜ್ಜು. ಇದನ್ನು ನನ್ನ ಸ್ಟೈಲಲ್ಲಿ, ನಮ್ಮೂರ ಸ್ಟೈಲಲ್ಲಿ ಹೇಗೆ ಮಾಡ್ತೀನಿ ಅಂತ ನಿಮಗೆಲ್ರಿಗೂ ನಾನು ತೋರಿಸ್ಕೊಡ್ತೀನಿ ನೋಡಿ. ಇದು ಚಪಾತಿ, ದೋಸೆ, ಆಮೇಲೆ ಅನ್ನ ಎಲ್ಲದೂ ಕೂಡ ಬಹಳ ಚೆನ್ನಾಗಿರುತ್ತೆ. ಹಾಗೆ ನಾನು ಇದನ್ನು ಹೇಗೆ ಮಾಡೋದು ಅಂತ ನಿಮಗೆಲ್ರಿಗೂ ಹೇಳ್ಕೊಡ್ತೀನಿ. ಹಾಗೆ ನಿಮ್ಮ ಸಪೋರ್ಟು, ಪ್ರೀತಿ ಎಲ್ಲ ನನ್ನ ಚಾನಲ್ ಮೇಲೆ ಇರಲಿ. ಮುಂದೊಂದು ದಿನ ನನ್ನ ಚಾನಲನ್ನು ನೀವು ಬೆಳೆಸ್ತೀರಾ ಅನ್ನೋ ಒಂದು ಹೋಪಲ್ಲಿ ಮತ್ತೆ ಮತ್ತೆ ನಾನು ಅಡುಗೆ ಮಾಡ್ತಾಯಿದ್ದೀನಿ. ಬನ್ನಿ ನಾವು ನೋಡಿ ಬರುವ ಇದು ಹೇಗೆ ಮಾಡೋದು ಅಂತ. ನೋಡಿ, ಇನ್ನು ಹತ್ರದಲ್ಲಿ ತೋರಿಸ್ಬೇಕಾ ನೋಡಿ, ನೀವು ಬಂದು ತಿಂತೀರಾ ಅಂತ ಭಯ ಆಗುತ್ತೆ ನನಗೆ. ಇವತ್ತಿನ ಹಾಗಲಕಾಯಿ ಕೊದ್ದೆಲ್ ಅಥವಾ ಗೊಜ್ಜಿಗೆ ನಾನು ಇಲ್ಲಿ ಎರಡು ಕಹಿ ಹಾಗಲಕಾಯಿ ತಗೊಂಡಿದ್ದೇನೆ. ಹಾಗೆ ನಾನು ನೋಡಿ ಇಲ್ಲಿ ನಮ್ಮೂರಿನ ಅಂಬಟಕಾಯಿ ಕೂಡ ತಗೊಂಡಿದ್ದೇನೆ. ಇದನ್ನು ಹಾಕಿ ಮಾಡುವಂತಹ ಒಂದು ಸುಲಭ ವಿಧಾನದ ಗೊಜ್ಜು. ಈಗ ಹೇಗೆ ಮಾಡೋದಂತ ನಿಮಗೆ ನಾನು ಹೇಳ್ಕೊಡ್ತೀನಿ. ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇದು ಬಿಳಿ ಹಾಗಲಕಾಯಿನೂ ಚೆನ್ನಾಗಿರುತ್ತೆ, ಗ್ರೀನು ಚೆನ್ನಾಗಿರುತ್ತೆ. ಇದು ಅಂಬಟಕಾಯಿ ಹಾಕಿ ಮಾಡಿದರೆ ಇನ್ನಷ್ಟು ಚೆನ್ನಾಗಿರುತ್ತೆ. ಇದರಲ್ಲಿ ಬೇರೆ ಬೇರೆ ಥರದ ಅಡುಗೆಗಳನ್ನೆಲ್ಲ ನಾವು ಮಾಡ್ಬೋದು ಹಾಗಲಕಾಯಿ. ಈಗ ತೊಳೆದಿಟ್ಟ ಎರಡು ಹಾಗಲಕಾಯಿ ಹಾಗೆ ಒಂದು 6 ಅಂಬಟಕಾಯಿ. ಇದನ್ನು ಇವಾಗ ಮೊದಲು ಕಟ್ ಮಾಡೋಣ. ಕಟ್ ಮಾಡಿದರೆ ಬೀಜ ಎಲ್ಲ ತೆಗಿಬೇಕು ಸರಿಯಾಗಿ. ಇದನ್ನು ಯಾವ ರೀತಿಯಲ್ಲಿ ಬೇಕಾದರೂ ಕಟ್ ಮಾಡ್ಬೋದು. ಚಿಕ್ಕದಾಗಿ ಕಟ್ ಮಾಡ್ಬೋದು, ರೌಂಡ್ ರೌಂಡಾಗಿ ಕಟ್ ಮಾಡ್ಬೋದು, ನಮಗೆ ಹೇಗೆ ಬೇಕೋ ಹಾಗೆ ಕಟ್ ಮಾಡ್ಬೋದು. ತುಂಬ ಎಳೆಯದಾಗಿದ ಕಾರಣ ಇದನ್ನು ಈಗ ಒಳಗಡೆಯಿಂದ ತೆಗೆಯುವ ಅಗತ್ಯ ಇಲ್ಲ. ನೋಡಿ, ತುಂಬ ಎಳೆಯದಿದೆ. ಇದು ಬಲ್ತಿದ್ದಿದ್ರೆ ಇದರ ಬೀಜ ಎಲ್ಲ ತೆಗಿಬೇಕು, ಇಲ್ಲಾಂದರೆ ನಮಗೆ ತಿನ್ನುವಾಗ ಅದೊಂಥರ ಕಿರಿಕಿರಿ ಆಗುತ್ತೆ. ನೋಡಿ, ಇದರದ್ದು ಸ್ವಲ್ಪ ಬಲ್ತಿದೆ ಬೀಜ, ಇದನ್ನು ಹೀಗೆ ತೆಗಿಬೇಕು. ಎಲ್ಲದಾದರೆ ತೆಗಿಬೇಕಾದ ಅಗತ್ಯ ಇಲ್ಲ.
ನೋಡಿ, ಹಾಗಲಕಾಯಿ ಮಧುಮೇಹ ನಿಯಂತ್ರಣ ಮಾಡೋದ್ರಲ್ಲಿ ಎತ್ತಿದ ಕೈ. ಹಾಗೆ ಕಣ್ಣು, ಕೂದಲು, ಆಮೇಲೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಇದು ನೀಡುತ್ತೆ. ಹಾಗಾಗಿ ಆಗಾಗ ಹಾಗಲಕಾಯಿನ ಮಾಡ್ತಾ ತಿನ್ನಿ, ಒಳ್ಳೆಯದು. ಇದರ ಕಹಿ ಸ್ವಲ್ಪ ನಮಗೆ ಕಷ್ಟ ಅನ್ನಿಸ್ಬೋದು. ಜೀವನದಲ್ಲಿ ಕಷ್ಟ ಸುಖಗಳು ಇದ್ದಾಗೆ ಹಾಗಲಕಾಯಿಯ ಕಹಿ ಅದು ಒಂಥರ ನಮ್ಮ ಬಾಯಿಗೆ ರುಚಿಸುವಂತಹ ಕಹಿ. ಈ ಜಾಸ್ತಿ ಬೆಲ್ಲ ಹಾಕಬಾರ್ದು. ಜಾಸ್ತಿ ಬೆಲ್ಲ ಹಾಕಿದರೆ ಅದರ ಕಹಿ ಎಲ್ಲ ಹೊರ್ಟೋಗುತ್ತೆ. ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕಿ, ಒಂಚೂರು ಬೆಲ್ಲ ಹಾಕಿ, ಸ್ವಲ್ಪ ಹುಣಸೆಹಣ್ಣು ಜಾಸ್ತಿ ಹಾಕಿ. ಬಿಳಿ ಹಾಗಲಕಾಯಿಗಿಂತ ಕಹಿ ಆಗಲ ಇದು ಸಾರಿ ಬಿಳಿ ಹಾಗಲಕಾಯಿಗಿಂತ ಈ ಹಾಗಲಕಾಯಿ ಸ್ವಲ್ಪ ಕಹಿ ಜಾಸ್ತಿ ಇರುತ್ತೆ. ಹಾಗೆ ಕಟ್ ಮಾಡಿ ಒಂದು 5 ನಿಮಿಷ ನಾವು ಇದನ್ನು ನೀರಲ್ಲಿ ಹಾಕಿ ಇಟ್ಟಿಡಬೇಕು. ಆಮೇಲೆ ಅಂಬಟಕಾಯಿ ಹುಳಿ, ಬೆಲ್ಲ ಮತ್ತು ನಮ್ಮ ಹುಣಸೆಹಣ್ಣೆಲ್ಲ ಹಾಕಿದಾಗ ಸರಿ ಒಂದು ಹದದ ಕಹಿ ಇರುತ್ತೆ. ಕಹಿ ಇಲ್ಲಾಂದರೆ ಅದು ಹಾಗಲಕಾಯಿ ಚೆನ್ನಾಗಿರೋದಿಲ್ಲ. ಬದುಕಲ್ಲಿ ಹಾಗೆ ಅಲ್ವಾ, ಕಷ್ಟಗಳಿಲ್ಲ ಅಂದರೆ ಬದುಕು ಬೋರ್ ಅನಿಸಲ್ವ? ಅದೇ ರೀತಿ ಬದುಕನ್ನು ನಾವು ಹಾಗಲಕಾಯಿಗೆ ಹೋಲಿಸಿದರೆ ಸಾಕು. ಅದಕ್ಕೆ ಆವಾಗಾಗ ಬದುಕಿನ ನೆನಪಿಗೋಸ್ಕರ ಆದರೂ ಆಗಾಗ ಹಾಗಲಕಾಯಿ ತಿನ್ನಿ. ನೋಡಿ, ಹಾಗೆ ನಮ್ಮ ಹಾಗಲಕಾಯಿ ಕಟ್ ಮಾಡಿದ್ದಾಯಿತು. ಇನ್ನು ಅದೇ ಥರ ಅಂಬಟಕಾಯಿನೂ ಕೂಡ ಕಟ್ ಮಾಡಬೇಕು. ಅಂಬಟಕಾಯಿ ಸ್ವಲ್ಪ ಬಲ್ತಿದೆ, ತುಂಬ ಎಳೆದಾದರೆ ನಮಗೆ ಹಾಗೆ ಕಟ್ ಮಾಡಲಿಕ್ಕಾಗುತ್ತೆ. ಹಾಗೆ ಬಲ್ತಿದ ಕಾರಣ ನಮಗೆ ಹಾಗೆ ಕಟ್ ಮಾಡಲಿಕ್ಕಾಗೋದಿಲ್ಲ. ಹೀಗೆ ಕಟ್ ಮಾಡಿ ಅದರ ಬೀಜ, ಇದು ಬೀಜ ಕೂಡ ಸಾರೊಳಗಡೆ ಹಾಕಿದಾಗ ಚೆನ್ನಾಗೇ ಇರುತ್ತೆ. ಅದು ಸಿಪ್ಪೆ ತೆಗೀರಿ. ಈ ಹುಳಿ ನಮಗೆ ಇದರಲ್ಲೂ ಕೂಡ ಹುಳಿ ಸಿಗುತ್ತೆ ನಮಗೆ. ನೋಡಿ, ಹಾಗಲಕಾಯಿ ಮತ್ತು ಅಂಬಟಕಾಯಿ ಎರಡೂ ಕಟ್ ಮಾಡಿ ಅದೇ ಕಟ್. ಈಗ ನೋಡಿ, ಇಲ್ಲಿ ಹಾಗಲಕಾಯಿ ಮತ್ತು ಅಂಬಟಕಾಯಿ ಎರಡನ್ನೂ ಕೂಡ ಕಟ್ ಮಾಡಿ ಇಟ್ಟಿದ್ದೇನೆ. ಇನ್ನು ಹಾಗಲಕಾಯಿ ಮಾತ್ರ ಒಂದು 5 ನಿಮಿಷ ನೀರಲ್ಲಿ ಹಾಕಿಡೋಣ. ನಮ್ಮ ನಮ್ಮ ಆರೋಗ್ಯಗಳನ್ನು ನಾವೇ ಕಾಪಾಡಿಕೊಳ್ಳಲಿಕ್ಕೋಸ್ಕರ ಪ್ರಕೃತಿ ನಮಗೆ ಏನೇನು ಕೊಡುಗೆಗಳನ್ನು ಕೊಟ್ಟಿದೆ ಅಲ್ವ, ನಾವೇ ಅದನ್ನು ಬಳಸ್ಕೊಳ್ಳಲ್ಲ ಅಷ್ಟೇ. ಹಾಗಾಗಿ ದಿನದಿಂದ ದಿನಕ್ಕೆ ನಮ್ಮೆಲ್ಲರ ಆರೋಗ್ಯ ಹಾಳಾಗ್ತಾ ಹೋಗ್ತಿದೆ. ಬಾಣಲಿ ಬಿಸಿಯಾಗಿದೆ. ನಾನೀಗ 1.5 ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ತಗೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಚಳಿ ಅಲ್ವಾ, ಗಟ್ಟಿ ಆಗುತ್ತೆ. ಇವಾಗ 1.5 ಸ್ಪೂನ್ ಸಾಕಾಗುತ್ತೆ. ಇವಾಗ ಕಡಲೆಬೇಳೆ, ಉದ್ದಿನಬೇಳೆ, ಆಮೇಲೆ ಸಾಸಿವೆ ಹಾಕೋಣ. ಇದೊಂದು ರೀತಿ ಗ್ರೇವಿ, ಹಾಗಲಕಾಯಿ ಗ್ರೇವಿ ಅಂತ ಹೇಳ್ಬೋದು. ಈಗ ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ, ಒಗ್ಗರಣೆ ಹಾಕ್ತಾಯಿದ್ದೀನಿ. ಈಗ ಹಾಗಲಕಾಯಿ ಹಾಕ್ತಾಯಿದ್ದೀನಿ.
ಈ ಹಾಗಲಕಾಯಿಗೆ ನಾನು ಕಲ್ಲು ಉಪ್ಪು ಹಾಕ್ತಾಯಿದ್ದೀನಿ. ಕಲ್ಲು ಉಪ್ಪು ಹಾಕಿದರೆ ಸ್ವಲ್ಪ ಕಹಿ ಕಮ್ಮಿ ಆಗುತ್ತೆ ಅಂತ ಒಂದು ಮಾತಿದೆ. ಹಾಗಾಗಿ ನಾನಿಲ್ಲಿ ಕಲ್ಲು ಉಪ್ಪು ಹಾಕಿದೆ. ನೆಕ್ಸ್ಟ್ ಒಂದೇ ಒಂದು ಸ್ಪೂನಷ್ಟು ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ. ಒಂದು ಕಾಲು ಸ್ಪೂನು ಅರಿಶಿನ ಪುಡಿ, ಹಾಗೆ ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ. ಈಗ ನೀರು ಹಾಕಬೇಕು, 1 ಕಪ್ ನೀರು ಹಾಕಬೇಕು. ಹಾಗಲಕಾಯಿ ನಾವು ಏನೇ ಅಡುಗೆ ಮಾಡುವಾಗ ಮುಚ್ಚಿದರೆ ಕಹಿ ಹಾಗೆ ಇರುತ್ತೆ, ಓಪನ್ ಮಾಡಿದರೆ ಕಹಿ ಸ್ವಲ್ಪ ಕಮ್ಮಿ ಆಗುತ್ತೆ. ನಮಗೆ ಹೇಗೆ ಬೇಕೋ ಹಾಗೆ ಮಾಡ್ಬೋದು. ನನಗೆ ಸ್ವಲ್ಪ ಕಹಿ ಬೇಕು, ಹಾಗಾಗಿ ನಾನೀಗ ಮುಚ್ಚಿಟ್ಟು ಅಡುಗೆ ಮಾಡ್ತಾಯಿದ್ದೀನಿ. ಹಾಗಲಕಾಯಿ ಚೆನ್ನಾಗಿ ಕುದೀತಾ ಇದೆ. ನೀರಲ್ಲಿ ಹುಣಸೆಹಣ್ಣನ್ನು ನೆನೆ ಹಾಕಿಟ್ಟಿದ್ದೆ, ಹಾಗೆ ಅದನ್ನೀಗ ಚೆನ್ನಾಗಿ ಕಿವುಚ್ಕೊಂಡು ಈ ಹಾಗಲಕಾಯಿಗೆ ಹಾಕೋಣ. ನೋಡಿ, ಈಗ ಉಪ್ಪು ಸಾಕಾಗಿದೆ ಅಂತ ನೋಡ್ಬೋದು. ಈಗ ಚೆನ್ನಾಗಿ ಕುದಿಬೇಕು. ಕುದಿಯುವಾಗ ನಾವು ಅಂಬಟಕಾಯಿನ ಹಾಕಬೇಕು. ಈಗ ಕಟ್ ಮಾಡಿರುವ ಅಂಬಟಕಾಯಿನ ಹಾಕೋಣ. ಅಂಬಟಕಾಯಿ ಇದರ ಜೊತೆ ಬೇಯಬೇಕು. ಹಾಗೆ ಹಾಗಲಕಾಯಿಗೆ ಸ್ವಲ್ಪ ಬೆಲ್ಲ ಗುದ್ದಿ ಕೂಡ ಹಾಕಬೇಕು. ಆಗಲೇ ಸ್ವಲ್ಪ ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಕಹಿನೂ ಬೇಕು ಸಿಹಿನೂ ಬೇಕು. ಹಾಗೆ ಸ್ವಲ್ಪ ಬೆಲ್ಲ ಗುದ್ದಿಬಿಟ್ಟು ಹಾಕಿದರೆ ಸೂಪರಾಗಿರುತ್ತೆ. ಬೆಂದ ಮೇಲೆ ಹಾಕಬೇಕು. ಇಷ್ಟು ಸಾಕು, ಒಂದು 1.25 ಸ್ಪೂನ್ ಆಗುತ್ತೆ ಬೆಲ್ಲ. 50% ಹಾಗಲಕಾಯಿ ಬೆಂದಿದೆ. ಇವಾಗ ನಾವು ಗುದ್ದಿಬಿಟ್ಟ ಬೆಲ್ಲ ಹಾಕೋಣ. ನಿಮಗೆ ಖಾರದಲ್ಲೆಲ್ಲ ಹೆಚ್ಚು ಕಮ್ಮಿ ಮಾಡ್ಬೋದು ಬೇಕಂದರೆ. ಹುಳಿಯೆಲ್ಲ ಈಗ ನಾನು ಹೇಳಿದ ಅಳತೆಗೆ ಹಾಕಬೇಕು. ಖಾರದಲ್ಲಿ ಬೇಕಂದರೆ ಸಿಹಿಯಲ್ಲಿ ಖಾರದಲ್ಲಿ ವ್ಯತ್ಯಾಸ ಮಾಡ್ಕೊಳ್ಬೋದು. ಇದರ ಜೊತೆ ಒಂದು ಮೀಡಿಯಮ್ ಫ್ಲೇಮಲ್ಲಿ ಬೇಯಲಿ.
ಈಗ ಹಾಗಲಕಾಯಿ ಗೊಜ್ಜು ಆಗ್ತಾ ಬಂದಿದೆ, ಒಂದು ಆಲ್ಮೋಸ್ಟ್ ಫುಲ್ ಬೆಂದಿದೆ. ಕೊನೆಗೆ ನಾವು ಒಂದು ಬೆಳ್ಳುಳ್ಳಿಯಲ್ಲಿ ಬೆಳ್ಳುಳ್ಳಿ, ಸಾಸಿವೆ ಮತ್ತು ಕರಿಬೇವು ಸೊಪ್ಪಲ್ಲಿ ಒಂದು ಒಗ್ಗರಣೆ ಹಾಕಬೇಕು. ನಾವು ಫಸ್ಟಿಗೆ ಒಂದು ಒಗ್ಗರಣೆ ಹಾಕಿದ್ದೀವಿ, ಕೊನೆಯಲ್ಲಿ ಬೆಳ್ಳುಳ್ಳಿಯ ಒಗ್ಗರಣೆಯಲ್ಲೇ ಸಾರು ನಿಂತಿರೋದು ನೋಡಿ. ಈಗ ಬೆಳ್ಳುಳ್ಳಿ ಗುದ್ದಿ ತೆಗೆದಿದ್ದೇನೆ ನಾನು. ನಮ್ಮ ಹಾಗಲಕಾಯಿ ಸಾರು ರೆಡಿಯಾಗಿದೆ. ಈಗ ಬೆಳ್ಳುಳ್ಳಿ ಒಗ್ಗರಣೆ ಸೊಪ್ಪು ಸಾಸಿವೆದು ಒಗ್ಗರಣೆ ಇಲ್ಲಿ ರೆಡಿ ಆಯಿತು. ಇನ್ನು ನಮ್ಮ ಹಾಗಲಕಾಯಿ ಸಾರನ್ನ ಇದಕ್ಕೆ ಹಾಕೋಣ. ಈಗ ನಮ್ಮ ಸೂಪರಾಗಿರುವ ಹಾಗಲಕಾಯಿ ಗೊಜ್ಜು ರೆಡಿಯಾಗಿದೆ. ಎಲ್ಲರೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ಅಡುಗೆಯೊಂದಿಗೆ ನಾನು ಬರ್ತೀನಿ. ನಿಮ್ಮ ವ್ಯೂಸ್ ಎಲ್ಲ ನನಗೆ ಬಹಳಷ್ಟು ಬೇಕು. I Sarita cook and ವ್ಲಾಗ್ಸಿಗೆ ನಿಮ್ಮದೆಲ್ಲ ಸಪೋರ್ಟ್ ಇರಲಿ. Tata, bye, see you, take care.